ತುಮಕೂರು ನಗರದ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಸಹಯೋಗದಲ್ಲಿ ಶನಿವಾರ ತುಮಕೂರು ಹಾಗೂ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಗಳ ಶಿಕ್ಷಕರಿಗೆ ಕಾರ್ಯಾಗಾರ ನಡೆಸಲಾಯಿತು. ಜಿಲ್ಲೆಗಳ ಶಿಕ್ಷಕರಿಗೆ ಶೈಕ್ಷಣಿಕ ಬಲವರ್ಧನ 2024-25ನೇ ವರ್ಷದ ಅಂಗವಾಗಿ ಒಂದು ದಿನದ ಜಿಲ್ಲಾ ಶೈಕ್ಷಣಿಕ ಕಾರ್ಯಾಗಾರವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನೆರವೇರಿಸಿದರು. ಜಿಲ್ಲಾ ಪಂಚಾಯತ್ ಸಿಇಒ ಜಿ ಪ್ರಭು ಮಾತನಾಡಿ, ಜಿಲ್ಲೆಯ ಶೈಕ್ಷಣಿಕ ಕ್ಷೇತ್ರದಲ್ಲಿ ಬದಲಾವಣೆ ತರುವ ಭರವಸೆಯ ಮಾತುಗಳನ್ನಾಡಿದರು. ವೇದಿಕೆಯಲ್ಲಿ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಅಪರ ಜಿಲ್ಲಾಧಿಕಾರಿ ಶಿವಾನಂದ ಕರಾಳೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆವಿ ಅಶೋಕ್, ಡಿಡಿಪಿಐ ಕೆ ಮಂಜುನಾಥ್, ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿ ಸಣ್ಣ ಮಸಿಯಪ್ಪ ಉಪಸ್ಥಿತರಿದ್ದರು.
ಸಂಸ್ಥೆಯನ್ನ ಕಟ್ಟಿ ಪೋಷಿಸುವ ಸಂದರ್ಭವನ್ನು ಮೆಲುಕಾಕ್ತಾ ಸರ್ ಹೇಳ್ತಾ ಇದ್ರು. ಎಷ್ಟೋ ದಿನಗಳ ಕಾಲ ಬಿಇಒ ಕಚೇರಿಗಳ ಮುಂದೆ, ಅಂತಿಮವಾಗಿ ಕೆಆರ್ ಸರ್ಕಲ್ನ ಆಯುಕ್ತರ ಕಚೇರಿ ಮುಂದೆ ದಿನಗಟ್ಟಲೆ ಹೋಗಿ ಅಲ್ಲೇ ಉಳ್ಕೊಂಡಂಥವ್ರು ಆ ಆವರಣದಲ್ಲಿರುವ ಬೆಂಚ್ನಲ್ಲಿ, ಆ ಜಗಲಿಗಳ ಮೇಲೆ ಮಲಗಿ ಆ ಒಂದು ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಲಿಕ್ಕೆ ಕಾರಣಕರ್ತರಾದರು ಅನ್ನೋದನ್ನ ಸಾಹೇಬರು ಎಷ್ಟೋ ಸರಿ ನಮ್ಮ ಹತ್ರ ಮೆಲ್ಕಾಕಿದ್ದಾರೆ. ಯಾಕೆ ಮಾತನ್ನ ತಮ್ಗೆ ಹೇಳ್ತೀನಿ ಅಂದ್ರೆ, ನೋಡಿ, ನಾವೆಲ್ಲ ಸರ್ಕಾರದ ವ್ಯವಸ್ಥೆಯಲ್ಲಿ ಬಹಳ ಸದೃಢವಾದಂತಹ ಒಂದು ಅವಕಾಶಗಳಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಆದರೆ ಅಂತ ಮಹಾನ್ ಭಾವರು ಇಡೀ ದೇಶ ಕಟ್ಟೋದು ಅಂತಂದ್ರೆ ಅದು ಜನರ ಮಾನವ ಸಂಪನ್ಮೂಲವನ್ನ ಬೆಳೆಸೋದು ಅಂತೇಳಿ. ಯಾವುದೇ ದೇಶಕ್ಕೆ ಅಸ್ತಿತ್ವನೇ ಆ ಮಾನವ ಸಂಪನ್ಮೂಲ. ಯಾವ ದೇಶದ ಮಾನವ ಸಂಪನ್ಮೂಲ ಶಕ್ತಿಯುತವಾಗುತ್ತೋ ಆ ದೇಶ ತನ್ನಿಂದ ತಾನೇ ಅಭಿವೃದ್ಧಿಶೀಲ ದೇಶ ಆಗ್ತದೆ. ನಮ್ಮ ಕಣ್ಮುಂದೆ ವಿಶ್ವದಾದ್ಯಂತ ಇರುವ ದೇಶಗಳನ್ನು ನೋಡಿದಾಗ ಈ ಅಂಶ ನಮಗೆ ಗಮನಕ್ಕೆ ಬರ್ತದೆ. ಸೊ ಆ ರೀತಿ ದೇಶ ಕಟ್ಟಿದಂಥ ಮಹಾನ್ ಭಾವರು ಅಷ್ಟೆಲ್ಲ ಏನೂ ಸಮಾಜದ ವೈರುಧ್ಯಗಳ ನಡುವೆ ತಾವು ನಿಂತು ಸಮಾಜಕ್ಕೆ ಏನಾದರೂ ಕೊಡಬೇಕು ಅನ್ನೋ ಒಂದು ಬದ್ಧತೆಯಿಂದ ಆ ರೀತಿಯ ಕೆಲಸ ಮಾಡಿದವರೆಲ್ಲರೂ ಕೂಡ ನಮಗೆ ಸ್ಫೂರ್ತಿ ಆಗಬೇಕು. ಸೊ ಈ ಕಾರ್ಯಾಗಾರ ಅತ್ಯಂತ ಶಕ್ತಿಯುತವಾದಂಥ ವ್ಯವಸ್ಥೆ, ಸರ್ಕಾರದ ವ್ಯವಸ್ಥೆ, ಸರ್ಕಾರಿ ಶಾಲೆಗಳು ಬಹುಶಃ ಅತ್ಯಂತ ಹೆಚ್ಚು ಜ್ಞಾನವುಳ್ಳವರು, ಮೆರಿಟೋರಿಯಸ್ ಇರುವಂಥವರೇ ನಮ್ಮ ಶಿಕ್ಷಣ ವ್ಯವಸ್ಥೆಗೆ ಶಿಕ್ಷಕರಾಗಿ ಬರ್ತಕ್ಕಂಥದ್ದು. ಸೊ ಅಷ್ಟೆಲ್ಲ ಶಕ್ತಿಯುತವಾದಂಥ ಅಂಶಗಳಿದ್ರೂ ಕೂಡ ನಾವು ಎಲ್ಲೋ ಒಂದು ಕಡೆ ನಮ್ಮ ಶಿಕ್ಷಣ ವ್ಯವಸ್ಥೆಗೆ ಒಂದು ಸಮರ್ಪಕವಾದಂಥ ನ್ಯಾಯ ಕೊಡ್ತಾ ಇದೀವಾ ಅನ್ನೋದನ್ನು ನಾವು ಅವಲೋಕಿಸಿದ್ರೆ, ಅದನ್ನ ನಮಗೆ ನಾವೇ ನಾವು ಪ್ರಶ್ನೆಯನ್ನು ಹಾಕೊಳ್ಬೇಕು ಅನ್ನೋ ಒಂದು ಉದ್ದೇಶವನ್ನು ಕೂಡ ಇಟ್ಕೊಂಡು ಮುಂದಿನ ದಾರಿಗಳನ್ನು, ಸ್ಪಷ್ಟವಾದಂಥ ದಾರಿಗಳನ್ನು, ಜವಾಬ್ದಾರಿಗಳನ್ನು ನೀಡ್ತಾ ಹೇಗೆ ಜಿಲ್ಲೆಯನ್ನು ಮಾದರಿ ಶೈಕ್ಷಣಿಕ ವ್ಯವಸ್ಥೆಯ ಜಿಲ್ಲೆ ಮಾಡಬೇಕು ಅಂತೇಳಿ ಒಂದು ಆಲೋಚನಾ ಕ್ರಮದಿಂದ ಈ ಒಂದು ಕಾರ್ಯಾಗಾರವನ್ನು ನಾವು ಮಾಡ್ತಾ ಇದ್ದೇವೆ. ಈ ಕಾರ್ಯಾಗಾರಕ್ಕೆ ಪ್ರೇರಕ ಶಕ್ತಿಯಾಗಿ ಸದಾ ಶಿಕ್ಷಣ, ಶಿಕ್ಷಕರ ಬಗ್ಗೆ, ಶಿಕ್ಷಣ ವ್ಯವಸ್ಥೆ ಬಗ್ಗೆ, ಮಕ್ಕಳ ಭವಿಷ್ಯ ಬಗ್ಗೆ ಚಿಂತಿಸ್ತಾ ಇರ್ತಕ್ಕಂಥ ನಮ್ಮ ಪರಮೇಶ್ವರ್ ಸಾಹೇಬ್ರೆ, ವೇದಿಕೆಯಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಾದಂಥ ಹಾಗೂ ಯಾವುದೇ ಅಭಿವೃದ್ಧಿ ಕೆಲಸಗಳು ಅಂದರೆ ನಮಗೆ ಯಾವುದೇ ಭೂಮಿಯ ಲಭ್ಯತೆ ಇರ್ಬೋದು, ಮಾರ್ಗದರ್ಶನ ಇರ್ಬೋದು, ಇವೆಲ್ಲವನ್ನು ಕೂಡ ನಿರಂತರವಾಗಿ ನಮ್ಮ ಜಿಲ್ಲಾಧಿಕಾರಿಗಳಾದ ಶುಭಾ ಕಲ್ಯಾಣ್ ಮೇಡಮ್ ಅವರು ಮಾಡ್ತಾ ಇದ್ದಾರೆ. ಅವರು ಕೂಡ ಈ ವೇದಿಕೆಯಲ್ಲಿದ್ದಾರೆ. ಆತ್ಮೀಯರಾದಂಥ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಅಶೋಕ್ ರವರೇ, ನಮ್ಮ ಅಪರ ಜಿಲ್ಲಾಧಿಕಾರಿಗಳಾದಂಥ ಶಿವಾನಂದ್ ಕರಾಳೆ ಅವರೇ, ನಮ್ಮ ಜಿಲ್ಲಾ ಪಂಚಾಯತ್ನ ಉಪನಿರ್ದೇಶಕರಾದಂಥ ಆಲ್ಸಿದ್ದಪ್ಪ ಪೂಜಾರಿ ಅವರೇ, ಮುಖ್ಯ ಯೋಜನಾಧಿಕಾರಿಗಳಾದ ಸಣ್ಣಮಸಿಯಪ್ಪ ಅವರೇ, ತುಮಕೂರು DDP ಅವರಾದಂಥ ಮಂಜುನಾಥ್ ಅವರೇ, ಮಧುಗಿರಿಯ DDP ಅವರಾದ ಗಂಗಾಧರ್ ಅವರೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆಗೆ ಪೂರಕವಾಗಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಕೆಲಸ ಮಾಡುವ ಎಲ್ಲ ಅಧಿಕಾರಿಗಳನ್ನು ನಾವು ಕಡ್ಡಾಯಗೊಳಿಸಿ ಇವತ್ತು ಇರಿಸಿದ್ದೇವೆ. ಅದರ ಭಾಗವಾಗಿ ನಮ್ಮ ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿಗಳು ಬಂದಿದ್ದಾರೆ. BEOಗಳು ಕೂಡ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಎಲ್ಲ ತಾಲೂಕುಗಳಿಂದ ತಾವೆಲ್ಲ ಬಂದಿದ್ದೀರಿ. BRCಗಳಿದ್ದಾರೆ, BRPಗಳಿದ್ದಾರೆ, CRPಗಳು ಕೂಡ ಇವತ್ತಿದ್ದಾರೆ. ಅದೇ ರೀತಿ ಶಿಕ್ಷಕರ ಸಂಘಗಳನ್ನು ಪ್ರತಿನಿಧಿಸುವಂಥ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಪದಾಧಿಕಾರಿಗಳು, ಕಾರ್ಯದರ್ಶಿಗಳು ಕೂಡ ತಾವೆಲ್ಲ ಇದ್ದೀರಿ. ಅದರ ಜೊತೆಗೆ ಅತ್ಯಂತ ಮುಖ್ಯವಾಗಿ ಕಳೆದ ವರ್ಷದ SLC ಪರೀಕ್ಷೆಯ ಫಲಿತಾಂಶ ನಮ್ಮನ್ನು ಸ್ವಲ್ಪ ಘಾಸಿಗೊಳಿಸಿದೆ. ಜಿಲ್ಲೆಯ ಶೈಕ್ಷಣಿಕ ವ್ಯವಸ್ಥೆಯ ಬಗ್ಗೆ ನಾವು ಮರು ಅವಲೋಕನ ಮಾಡುವಂತಹ ಸ್ಥಿತಿಗೆ ನಮ್ಮನ್ನು ತಂದು ನಿಲ್ಲಿಸಿದೆ. ಅದಕ್ಕೆ ಪೂರಕವಾಗಿ ಇವತ್ತು ನಾವು ಎಲ್ಲ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರುಗಳನ್ನು ನಾವಿಲ್ಲಿ ಕರೆಸಿದ್ದೇವೆ. ತಾವೆಲ್ಲರೂ ಕೂಡ ಬಂದಿದ್ದೀರಿ. ಅದೇ ರೀತಿ ಮಾಧ್ಯಮ ಸನ್ಮಿತ್ರರು ಕೂಡ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಗಳಾಗಿದ್ದೀರಿ. ತಮ್ಮೆಲ್ಲರನ್ನು ಸ್ಮರಿಸ್ಕೊಳ್ತಾ ಇವತ್ತಿನ ಕಾರ್ಯಾಗಾರ ಎರಡು ಆಯಾಮಗಳನ್ನು ಹೊಂದಿದೆ. ಮೊದಲನೇ ಆಯಾಮ ಇಡೀ ಶಿಕ್ಷಣ ಇಲಾಖೆಯ ಶಿಕ್ಷಣ ವ್ಯವಸ್ಥೆ ಅಂತಂದ್ರೆ ಅದರ ಅತಿದೊಡ್ಡ ಶಕ್ತಿ ಗುಣಮಟ್ಟದ ಶಿಕ್ಷಣ, ಗುಣಮಟ್ಟದ ಮಕ್ಕಳನ್ನ ತಯಾರು ಮಾಡೋದು, ಜ್ಞಾನವಂತ ನಾಗರಿಕರನ್ನ ಸೃಜನೆ ಮಾಡೋದು. ಆ ಕೆಲಸಕ್ಕೆ ಪೂರಕವಾದಂಥ ಚಟುವಟಿಕೆಗಳು ಮುಂದಿನ ಒಂದು ವರ್ಷಗಳ ಕಾಲ ನಾವು ಏನು ಮಾಡ್ತಾ ಇದ್ದೇವೆ ಅನ್ನೋದನ್ನ ಸಾಕಾರಗೊಳಿಸಲಿಕ್ಕೆ ಈ ಒಂದು ಕಾರ್ಯಾಗಾರ ಬರೀ ಜಿಲ್ಲಾ ಮಟ್ಟದ ಮುಖ್ಯೋಪಾಧ್ಯಾಯರ ಹಂತದ ಕಾರ್ಯಾಗಾರ. ಇವತ್ತು ಸನ್ಮಾನ್ಯ ಸಚಿವರು ಇದನ್ನ ಉದ್ಘಾಟನೆ ಮಾಡಿದ ಮೇಲೆ ನಿರಂತರವಾಗಿ ಪ್ರತಿ ತಾಲೂಕುಗಳಲ್ಲಿ ಈ ರೀತಿಯ ಕಾರ್ಯಾಗಾರ, ಈ ಕಾರ್ಯಾಗಾರಗಳಲ್ಲಿ ನಾವು ಏನು ನಿಮಗೆ ಹೇಳ್ತೇವೆ, ಯಾವ ಯೋಜನೆಗಳನ್ನು ನಾವು ನಿಮಗೆ ತರ್ತಾ ಇದ್ದೇವೆ, ಆ ಎಲ್ಲ ಯೋಜನೆಗಳ ಬಗ್ಗೆ ತಳಮಟ್ಟದ ಪ್ರತಿ ಶಿಕ್ಷಕರವರೆಗೆ ನಾವು ತರಬೇತಿಯನ್ನ ಮುಂದಿನ 15 ದಿನಗಳಲ್ಲಿ ಕೊಡಬೇಕು ಅಂತೇಳಿ ಯೋಜನೆಯನ್ನು ರೂಪಿಸಿಕೊಂಡಿದ್ದೇವೆ. ಅದರ ಸಾಂಕೇತಿಕ ಭಾಗವಾಗಿ ಮೇಲ್ಮಟ್ಟದಲ್ಲಿ ಇವತ್ತು ಮುಖ್ಯ ಶಿಕ್ಷಕರ ಹಂತದ ಒಂದು ಮತ್ತೆ ನಮ್ಮ ಡಯಟ್ ವ್ಯವಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರನ್ನು ಸೇರಿಸಿ, ಅಧಿಕಾರಿಗಳನ್ನು ಸೇರಿಸಿ ಈ ಕಾರ್ಯಾಗಾರವನ್ನು ಮಾಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನು ಗಟ್ಟಿಗೊಳಿಸೋದು ಇವತ್ತಿನ ಕಾರ್ಯಾಗಾರದ ಮೊದಲನೇ ಉದ್ದೇಶ. ಎರಡನೇ ಉದ್ದೇಶ, ಇಲ್ಲಿ ಇಒಗಳು ಎಲ್ಲ ಅಭಿವೃದ್ಧಿಗೆ ಪೂರಕವಾದಂಥ ಇಲಾಖೆಯ ಅಧಿಕಾರಿಗಳನ್ನು ಕೂಡ ನಾವು ಕರೆಸಿದ್ದೇವೆ. ಅವರ ಜವಾಬ್ದಾರಿ. ಎರಡನೇ ಉದ್ದೇಶ ಈ ಒಂದು ಕಾರ್ಯಾಗಾರದ್ದು, ಈ ವರ್ಷ ನಾವು ಮಾನ್ಯ ಸಚಿವರ ನೇತೃತ್ವದಲ್ಲಿ ಘೋಷಣೆ ಮಾಡಿದ್ದೇವೆ. ಈ ವರ್ಷ ಜಿಲ್ಲೆಯ 220 ಹೈಸ್ಕೂಲ್ಗಳು, 1100 higher primary schools HPS, ಈ ಎರಡೂ ಕ್ಯಾಟಗರಿಗಳಲ್ಲಿರುವ ಎಲ್ಲ ಶಾಲೆಗಳ ಮೂಲಭೂತ ಸೌಕರ್ಯಗಳನ್ನು ನಾವು ಈ ವರ್ಷ ಮಾಡಿಯೇ ತೀರ್ತೇವೆ ಅನ್ನೋ ಒಂದು ಸಂಕಲ್ಪವನ್ನು ನಾವು ಮಾಡಿದ್ದೇವೆ. ಅದರ ಭಾಗವಾಗಿ ಇವತ್ತು ಏನೇನು ಕಾರ್ಯಕ್ರಮಗಳು ನಡೀತಾ ಇದೆ ಅನ್ನೋದನ್ನು ಕೂಡ ಈ ಒಂದು ಸಭೆಯ ಈ ಒಂದು ಕಾರ್ಯಾಗಾರದ ಎರಡನೇ ಅಂಶ. ಸೊ ನಾನು ಅಂತಿಮವಾಗಿ ತಮ್ಮಲ್ಲಿ ಮನವಿ ಮಾಡೋದು, ನೋಡಿ, ಎಷ್ಟೇ ಇಲಾಖೆಗಳು ಪೂರಕವಾಗಿ ತಮಗೆ ಬೇಕಾದಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಹಂತ ಹಂತವಾಗಿ ನಾವು ಒದಗಿಸಬಹುದು. ಆದರೆ ಇಲಾಖೆಯ ಮೂಲ ಜವಾಬ್ದಾರಿ ಅದು ಬಂದು ನಿಲ್ಲೋದು, ಕಲ್ಮಿನೇಟ್ ಆಗೋದು ಗುಣಮಟ್ಟದ ಶಿಕ್ಷಣದಲ್ಲಿ, ಸದೃಢವಾದಂಥ ನಾಗರಿಕರನ್ನು ಸೃಜಿಸುವ ಕೆಲಸದಲ್ಲಿ. ಸೊ ಆ ಕೆಲಸವನ್ನ ನಾವು ನಿಮ್ಮೆಲ್ಲರಿಂದ ನಿರೀಕ್ಷೆ ಮಾಡ್ತೇವೆ ಅನ್ನೋ ಮಾತನ್ನು ಹೇಳ್ತಾ, ಸಂಕ್ಷಿಪ್ತವಾಗಿ ಇದರಲ್ಲಿ ಏನು ಮಾಡ್ತಾ ಇದೀವಿ, ಅದರಲ್ಲಿ ಏನು ಮಾಡ್ತಾ ಇದೀವಿ ಮಾನ್ಯ ಸಚಿವರ ಗಮನಕ್ಕೂ ಬರಲಿ ಅನ್ನೋ ದೃಷ್ಟಿಯಿಂದ ನಾನು ಹೇಳೋದಕ್ಕೆ ಬಯಸ್ತೇನೆ. ಮೊದಲನೇದಾಗಿ ನಾವು ಶೈಕ್ಷಣಿಕ ವ್ಯವಸ್ಥೆಯನ್ನು ಗಟ್ಟಿಗೊಳಿಸಲಿಕ್ಕೆ ಸರ್, ನಮ್ಮಲ್ಲಿ ಎರಡು ಎಜುಕೇಶನ್ ಸಿಸ್ಟಮ್ ಅಲ್ಲಿ there is two wings sir, parallel wings. ಒಂದು BEO ವ್ಯವಸ್ಥೆ, ಎರಡನೇದು ಡಯಟ್ ವ್ಯವಸ್ಥೆ, DDPI ವ್ಯವಸ್ಥೆ ಮತ್ತು ಡಯಟ್ ವ್ಯವಸ್ಥೆ. ಈ DDPI ವ್ಯವಸ್ಥೆ ಸಂಪೂರ್ಣವಾಗಿ ಆಡಳಿತ ವಿಷಯಗಳನ್ನು ನೋಡಿಕೊಂಡ್ರೆ, ಕೋರ್ ಇಲಾಖೆಯ ಅಂತರ್ಸತ್ವವಾದಂಥ ಮೌಲ್ಯಯುತ ಶಿಕ್ಷಣದ ಜವಾಬ್ದಾರಿಯನ್ನು ನಮ್ಮ ಡಯಟ್ ಹೊತ್ತಿದೆ ಸರ್. ಹಾಗಾಗಿ ಕಳೆದ ಒಂದು 6 ತಿಂಗಳಲ್ಲಿ ಬಹಳಷ್ಟು ಕೆಲಸಗಳು ಡಯಟ್ನಲ್ಲಿ ಮಾಡಿ ಇವತ್ತು ಏನು CRPಗಳು, BRPಗಳು ಮತ್ತು BRCಗಳನ್ನು ನಾವು ಕರೆಸಿದ್ದೇವೆ, ಈ ತರಬೇತಿಯನ್ನು ಇವತ್ತು ಕೊಡೋರಿದ್ದೇವೆ. ತಮ್ಮ ಜವಾಬ್ದಾರಿ 100ಕ್ಕೆ 200ರಷ್ಟು ಜಾಸ್ತಿ ಆಗಬೇಕು. ತಾವು ಪ್ರತಿ ತರಗತಿ, ಪ್ರತಿ ಶಾಲೆಯ ಗುಣಮಟ್ಟದ ಶಿಕ್ಷಣದ ಸಂಪೂರ್ಣ ಮೇಲುಸ್ತುವಾರಿ ಜವಾಬ್ದಾರಿಯನ್ನ ತಾವು ಹೊರಬೇಕಾಗ್ತದೆ. ಶಾಲೆಯಲ್ಲಿರೋರು ಸ್ವಾಭಾವಿಕವಾಗಿ ಹೊರ್ತಾರೆ, ಅಲ್ಲಿರೋ ಶಿಕ್ಷಕರಾಗ್ಲಿ ಮುಖ್ಯೋಪಾಧ್ಯಾಯರಾಗ್ಲಿ ಹೊರ್ತಾರೆ. ಆದರೆ ತಾವು ಪ್ರತಿ ತರಗತಿಗಳಲ್ಲಿ ಈಗಾಗಲೇ ಅದಕ್ಕೆ ನಾವು ಕ್ಷಮತೆ ಅಂತೇಳಿ ಒಂದು ಯೋಜನೆಯನ್ನು ರೂಪಿಸಿದ್ದೇವೆ. ಈಗ ಪ್ರಸ್ತುತ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ 9300 ಶಿಕ್ಷಕರು ಕೂಡ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು. ಅವರಲ್ಲೂ ಕೂಡ ಕೆಲವು ಕೊರತೆಗಳಿರ್ಬೋದು, ಅಂಥ ಕೊರತೆಗಳಿಗೆ ತರಬೇತಿಯ ಮೂಲಕ ನಾವು ಅವರಿಗೆ ಶಕ್ತಿಯನ್ನು ತುಂಬಬೇಕು, ಅವರಿಗೆ ಪ್ರೋತ್ಸಾಹವನ್ನು ಉತ್ತೇಜನವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಸಿಆರ್ಪಿಗಳು, ಒಬ್ಬ ಸಿಆರ್ಪಿಗೆ 15 ಶಾಲೆಗಳಿದ್ದಾವೆ. ತಾವು ಪ್ರತಿ ಶಾಲೆಯಲ್ಲಿ, ಪ್ರತಿ ಶಾಲೆಯ ಪ್ರತಿ ತರಗತಿನಲ್ಲಿ 1 ಗಂಟೆಗಳ ಕಾಲ ಒಂದು ಪೀರಿಯಡ್ ತಾವು ಕಳಿಬೇಕಾಗ್ತದೆ. ಒಂದು 25 ಪೇಜ್ನ ಸಮಗ್ರ ಮೌಲ್ಯಮಾಪನ, ಆ ಪಾಠ ಪಠ್ಯಕ್ರಮ ಆಗ್ಬೋದು, ಏನು ಕೊರತೆ ನೋಡ್ತಾ ಇದ್ದೀರಾ ಆಗ್ಬೋದು, ತರಬೇತಿ ಏನೇನು ಅವಶ್ಯಕತೆ ಇದೆ ಆ ಶಿಕ್ಷಕರಿಗೆ ಅನ್ನೋದು, ಆ ನಿಟ್ಟಿನಲ್ಲಿ ಎಲ್ಲರಿಗೂ ಕೂಡ ಸಮಾನವಾದಂಥ ಗುಣಮಟ್ಟದ ಶಿಕ್ಷಣ ಸಿಗೋ ರೀತಿಯಲ್ಲಿ ನಮ್ಮ ಡಯಟ್ ವೈಸ್ ವ್ಯವಸ್ಥೆ ಕಾರ್ಯಪ್ರವೃತ್ತರಾಗಬೇಕಾಗುತ್ತೆ. ಇದಕ್ಕೆ ನಾವು ಕ್ಷಮತೆ ಅಂತೇಳಿ ಹೆಸರನ್ನ ಕೊಟ್ಟಿದ್ದೇವೆ. 9300 ಶಿಕ್ಷಕರು ಕೂಡ ಮುಂದಿನ 2 ತಿಂಗಳುಗಳಲ್ಲಿ ಅವರ ಪಠ್ಯಕ್ರಮ, ಪಾಠ ಮಾಡುವ ವಿಧಾನ ಇವೆಲ್ಲವನ್ನು ಕೂಡ ನಾವು ಅವಲೋಕಿಸಿ ಯಾರಿಗೆ ತರಬೇತಿ ಬೇಕು ಮುಕ್ತವಾಗಿ ಅವರಿಗೆ ತರಬೇತಿಯನ್ನು ಕೊಡೋದು, ಅವರನ್ನ ವೃದ್ಧಿಗೊಳಿಸುವಂತಹದ್ದು, ಅವರಿಗೆ ಉತ್ತೇಜನವನ್ನು, ಉತ್ಸಾಹವನ್ನು ತುಂಬುವಂತಹದ್ದು, ಗಟ್ಟಿ ಶಕ್ತಿಯುತವಾದಂತಹ ಒಂದು ಶಿಕ್ಷಣ ವ್ಯವಸ್ಥೆ ತರಲಿಕ್ಕೆ ಅವರನ್ನ ಪೂರಕ ಶಕ್ತಿಗಳಾಗಿ ನಾವು ಮಾರ್ಪಾಡು ಮಾಡುವಂತಹ ಒಂದು ಕಾರ್ಯವಿಧಾನವನ್ನು ನಾವು ಕ್ಷಮತೆಯಲ್ಲಿ ಮಾಡ್ತಾ ಇದ್ದೇವೆ. ಅದೇ ರೀತಿ ಸರ್, ಎರಡನೇ ಅತಿ ದೊಡ್ಡ ನಮ್ಮ ಇಂಟರ್ವೆನ್ಷನ್ ಈ ವರ್ಷ ಅಂದ್ರೆ ಅನುಭವಾತ್ಮಕ ಕಲಿಕೆ. ನಾನು ತಮಗೆಲ್ಲರಿಗೂ ಕೂಡ ಈಗಾಗಲೇ ಹೇಳ್ತಾ ಬಂದಿದ್ದೇವೆ, ನಮ್ಮ ನಾಲ್ಕು ಗೋಡೆಯ ಮಧ್ಯೆ ಏನು ಶಿಷ್ಟ ಶಿಕ್ಷಣ ಕಲಿಸ್ತೇವೆ ಅದು ಜೀವನದ ಯಶಸ್ಸಿಗೆ 50% ಅಷ್ಟೇ. ಬಾಹ್ಯ ಪ್ರಪಂಚದ ಜ್ಞಾನ ಮಕ್ಕಳಿಗೆ ಏನಿದೆ ಅದು ಅವರ ಯಶಸ್ಸಿನಲ್ಲಿ 30ರಿಂದ 40% ಅದು ಕಾಂಟ್ರಿಬ್ಯೂಟ್ ಮಾಡುತ್ತೆ ಅಂತೇಳಿ. ಹಾಗಾಗಿ 4ನೇ ತರಗತಿಯಿಂದ 10ನೇ ತಾರೀಕಿನವರೆಗೆ ತರಗತಿಯವರೆಗೆ ಎಲ್ಲ ಪ್ರತಿ ತರಗತಿಯ ಪ್ರತಿ ವಿಷಯಗಳಿಗೆ ಅನುಭವಾತ್ಮಕ ಕಲಿಕೆ ಏನನ್ನ ಮಾಡಬೇಕು ಅನ್ನೋದನ್ನ ನಾವೀಗ ಫೈನಲೈಸ್ ಮಾಡಿದ್ದೀವಿ. ಅದರ ತರಬೇತಿಯನ್ನು ಕೂಡ ನಾವು ತಮಗೆ ಕೊಡ್ತೇವೆ. ಆದಷ್ಟು ಮಕ್ಕಳಿಗೆ ಹೊರಗಿನ ಪ್ರಪಂಚದ ಜ್ಞಾನವನ್ನು ತಾವು ಕೊಡಬೇಕಾಗುತ್ತೆ. ಒಂದೇ ಒಂದು ಉದಾಹರಣೆಯನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್